Hi hello guys, welcome back to my YouTube channel. So ಇವತ್ತು ನಾನೊಂದು ಕ್ಯಾಪ್ಸಿಕಮ್ ಪಲ್ಯ ಅಂತ ಏನಾದರೂ ಅನ್ಬೋದು, ಅದೊಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ರೀಸನ್ಸ್ ಇದೆ. ನಾನು ಹೋಗ್ತಾ ಹೋಗ್ತಾ ವಿಡಿಯೋನಲ್ಲಿ ಶೇರ್ ಮಾಡ್ಕೊತೀನಿ. ಈ ಥರ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅನ್ಫಾರ್ಚುನೇಟ್ಲಿ ಹೀಗಾಗಿದೆ, ಏನೂ ಮಾಡೋಕ್ಕಾಗಲ್ಲ. I have to face it, face ಮಾಡ್ತಾಯಿದ್ದೀನಿ. ಓಕೆ, ಇವತ್ತು ರಾಯರ ಹುಟ್ಟುಹಬ್ಬ ಇದೆ. ಸೊ ಇವತ್ತು ಸ್ವಲ್ಪ ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ಪೂಜೆ ಮಾಡೋಣ ಅಂತ. ನಾನು ಹೇಗೆ ವಾಶ್ ಮಾಡ್ತೀನಿ, ಯಾವುದೇ ತರಹ ಏನೂ ಲಿಕ್ವಿಡ್ ಇಲ್ಲದೆ ಏನೂ ಇಲ್ಲದೆ ನ್ಯಾಚುರಲ್ಲಾಗಿ ನಾವು ಮುಂಚೆ ಎಲ್ಲ ಹೇಗೆ ಪಾಲ್ಸ್ಕೊಂಡು ಬಂದಿದ್ದೀವಿ ಹಾಗೆ ವಾಶ್ ಮಾಡಿದ್ರೂ ಎಷ್ಟು ಬೆಳ್ಳಗಿರುತ್ತೆ. ಸಿಲ್ವರ್ ಐಟಮ್ಸ್ ಇರ್ಬೋದು, ದೇವ್ರದ್ದು ಐಟಮ್ಸ್ ಎಲ್ಲನೂ ಅಂತ ನಾನು ಶೇರ್ ಮಾಡ್ತೀನಿ. ಸೊ ಫಸ್ಟ್ ರೆಸಿಪೀಸ್ನ ನೋಡ್ಕೊಳ್ಳಿ, ಆಮೇಲೆ ಹೋಗ್ತಾ ಹೋಗ್ತಾ ಏನಾಯಿತು ಇಷ್ಟು ದಿನ ಈ ನನ್ನ ಲೈಫಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಡೇಸಲ್ಲಿ ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲಿ ನಾನು ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪನೇ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸೊ ಈ ಕ್ಯಾಪ್ಸಿಕಮ್ ಪಲ್ಯ ಬಂದು ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಇಲ್ಲ ಅಂತಂದರೆ ನೀವು ರಸಮು, ಬೇಳೆ ಸಾರು ಆ ಥರ ಏನಾದ್ರು ಮಾಡಿದಾಗ ಕೂಡ ಸೈಡ್ ಡಿಶ್ ಥರ ಯೂಸ್ ಮಾಡ್ಕೊಳ್ಬೋದು. ನನ್ನ ವಾಯ್ಸೂ ಕೂಡ ಸ್ವಲ್ಪ ಚೇಂಜಸ್ ಇದೆ, ಅದು ಗೊತ್ತಾಗುತ್ತೋ ಗೊತ್ತಾಗ್ತಿಲ್ಲೋ ಗೊತ್ತಿಲ್ಲ. ನನಗೂ ಅಷ್ಟೇ ಆಲ್ಮೋಸ್ಟ್ ಒಂದು ವೀಕ್ ಆಯಿತು ಹುಷಾರಿಲ್ಲ, ತುಂಬ ಸುಸ್ತಾಗ್ತಾಯಿದೆ ಇನ್ನೂ. ಬಟ್ ಸ್ಟಿಲ್ ಸ್ಟಾರ್ಟ್ ಮಾಡಿದ್ದೀನಿ, ಬಿಡಬಾರ್ದು ಅಂತ ಹೇಳಿ, ತುಂಬ ದಿನ ಗ್ಯಾಪ್ ಆಯಿತು ಅಂತ ಹೇಳಿ ನಾನು ಇವತ್ತೊಂದು ರೆಸಿಪಿನ ಶೂಟ್ ಮಾಡಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಕಡಲೆಬೇಳೆ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಪಲ್ಯಕ್ಕೆಲ್ಲ ಸ್ವಲ್ಪ ಎಣ್ಣೆ ಒಂಚೂರು ಜಾಸ್ತಿ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. Then ನಾನಿಲ್ಲಿ ಎರಡು ಈರುಳ್ಳಿನ ಮೀಡಿಯಮ್ ಆಗಿ ಹಚ್ಕೊಂಡು ಹಾಕ್ಕೊತಾ ಇದ್ದೀನಿ. ಸೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡೋಣ. ಸೊ ಇದರಲ್ಲೆಲ್ಲ ತುಂಬ ಹೊತ್ತು ಬಾಯ್ಲ್ ಮಾಡೋವಂಥದ್ದು ವೆಜಿಟೇಬಲ್ಸ್ ಯಾವುದೂ ಇಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ವೆ ಕ್ಯಾಪ್ಸಿಕಮ್ ತುಂಬ ಫಾಸ್ಟಾಗಿ ಕುಕ್ ಆಗುತ್ತೆ. ಮತ್ತು ಇದೇ ಗ್ರೇವಿನ ಬೇಕಾದರೆ ನಾವು ಚಪಾತಿ ಮಾಡ್ಕೊಂಡು ಚಪಾತಿ ಮೇಲೆ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕ್ಕೊಂಡು ರೋಲ್ ಥರನೂ ತಿನ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಆ ಥರನೂ ಒಂದು ಸತಿ ಟ್ರೈ ಮಾಡಿ, ಸಿಂಪಲ್ಲಾಗಿ ಆ್ಯಂಡ್ ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೋಬೋದು. ಜಸ್ಟ್ ಒಂದು ಟೆನ್ ಮಿನಿಟ್ಸಲ್ಲಿ ರೆಡಿ ಆಗುತ್ತೆ. ನಾನು ಏನೇ ಮಾಡಿದ್ರೂ ಒಂದು ಮೀಡಿಯಮ್ ಸ್ಪೈಸಿ ಮಾಡ್ತೇನೆ, because ನನ್ನ ಮಗನಿಗೆ ಇವಾಗ ನಾವು ಏನೇ ತಿಂದ್ರೂ ಸೇಮ್ ಫುಡ್ಡೇ ನಾನು ಅವನಿಗೂ ಸಹ ಕೊಡ್ತಾ ಇರೋದು. ಸೊ ಆಮೇಲೆ ಇವಾಗ ಸಮ್ಮರ್ ಬೇರೆ ಸ್ಟಾರ್ಟ್ ಆಗಿದೆ, ಮೈಲ್ಡ್ ಆಗಿರೋ ಅಂಥ ಫುಡ್ಸನ್ನೇ ತೊಗೋಬೇಕಾಗತ್ತೆ.
ಡೈಜೆಸ್ಟ್ ಆಗಲ್ಲ. ಆ್ಯಂಡ್ ಈ ಬಿಸಿಲಿಗೆ ತಲೆಭಾರ, ವಾಮಿಟು, ಸುಸ್ತು ಎಲ್ಲನೂ ಶುರು ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಮೈಲ್ಡಾಗಿರುವಂಥ ಫುಡ್ಸ್ನ ತೊಗೊಳಕ್ಕೆ ಶುರು ಮಾಡಬೇಕು. ಇನ್ನೊಂದು ಇನ್ನೊಂದು ಟೂ ಮಂತ್ಸ್ ನಾವು ಈ ಸಮ್ಮರ್ನ <laughs> ಬೀಟ್ ಮಾಡಲೇಬೇಕು. ಮತ್ತು ನೋಡಿ, ಕ್ಯಾಪ್ಸಿಕಮ್ ನಾನು ಈ ಥರ ಒಂದು ಮೀಡಿಯಮ್ ಸೈಜಲ್ಲಿ, ತೀರಾ ದಪ್ಪನೂ ಇಲ್ಲ, ಇಲ್ಲ ತೀರಾ ಚಿಕ್ಕದಾಗೂ ಇಲ್ಲ, ನಾನು ಈ ಥರ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಮನೇಲಂತೂ ಈ ಸಮ್ಮರ್ಗೆ ಮನೇಲಿ ಇರೋಕ್ಕೆ ಆಗಲ್ಲ, ಸಿಕ್ಕಾಪಟ್ಟೆ ಹಬೆ ಆಗತ್ತೆ. ಆ್ಯಂಡ್ ನಮ್ಮ ಮನೆ ಮೇಲೆ ಟೆರೆಸ್ ಅಲ್ವಾ, ಮೇಲೆ ಯಾವುದೂ ಮನೆ ಇಲ್ಲ, ಸಿಕ್ಕಾಪಟ್ಟೆ ಸೆಕೆ. ಐದು ಗಂಟೆ ಮೇಲಂತೂ ಹಬೆ ಹಬೆ, ಇರೋಕ್ಕೆ ಆಗಲ್ಲ. ಎಷ್ಟು ಅಂತ ಫ್ಯಾನ್ ಗಾಳಿ ತೊಗೊಳಕ್ಕಾಗತ್ತೆ, ಎಷ್ಟು ಅಂತ ಎ ಸಿ ತೊಗೊಳಕ್ಕಾಗತ್ತೆ. ಸಮ್ಟೈಮ್ಸ್ ನಾನು ಮೇಲೆ ಕುತ್ಕೊಬಿಟ್ಟಿರ್ತೀನಿ ಆಫ್ಟರ್ ಫೈವ್. ನನಗೆ ಟ್ಯೂಷನ್ಗೆ ಮಕ್ಕಳು ಬರ್ತಾರೆ, ಮಕ್ಕಳು ಹೋದ್ಮೇಲೆ ಒಂದು seven o'clock seven thirty ಹಂಗೆ ಹೋಗಿ ಮೇಲೆ ಸ್ವಲ್ಪ ಆರಾಮಾಗಿ ಗಾಳಿ ತೊಗೊಂಡು ಬರ್ತೀನಿ. ಸ್ವಲ್ಪ ಮನೇಲೇ ನಾವು ಹೌಸ್ ವೈಫ್ ಆಗಿರೋದ್ರಿಂದ ಮನೆಯಲ್ಲೇ ಇದ್ದು ಇದ್ದು ಅದೇ ಫ್ಯಾನ್ ಗಾಳಿ ತೊಗೊಂಡು ತೊಗೊಂಡು ಒಂಥರ ಫ್ರಸ್ಟ್ರೇಷನ್ಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ವಾಕ್ ಮಾಡಿಕೊಂಡು ಸ್ವಲ್ಪ ಆಚೆ ಇರೋ ಗಾಳಿನ ತೊಗೊಂಡ್ರೆ ನಮ್ಮ ಮೈಂಡು ಸಹ ಫ್ರೀ ಆಗುತ್ತೆ. ಸೊ ಈಗ ಸ್ವಲ್ಪ ಕ್ಯಾಪ್ಸಿಕಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಕುಕ್ ಮಾಡ್ಕೊಳ್ಳೋಣ. ಸೊ ನಾನು ಆಗಲೇ ಹೇಳ್ದಾಗೆ ಇದು ಅಡುಗೆ ಮಾಡೋಕ್ಕೆ ಬರದೇ ಇರೋರು ಸಹ ಟ್ರೈ ಮಾಡ್ಬೋದು. Very quick and easy and tasty ಕೂಡ. ಸೊ ಜಸ್ಟ್ ಲಿಡ್ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸು ಬೇಡ, ಒಂದು ತ್ರೀ ಮಿನಿಟ್ಸ್ ಸಾಕು. ಸೊ ನೋಡಿ, ಆಲ್ಮೋಸ್ಟ್ ಕ್ಯಾಪ್ಸಿಕಮ್ ಕುಕ್ ಆಗಿಬಿಟ್ಟಿರುತ್ತೆ. ಆ ಟೈಮಲ್ಲಿ ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಸೊ ನಾನು ಇದು ಚಪಾತಿ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪನಾದರೂ ಸ್ವಲ್ಪ ಗ್ರೇವಿ ಥರ ಇರಲಿ ಅಂತ ಹೇಳಿಬಿಟ್ಟು ಎರಡೇ ಎರಡು ಮೀಡಿಯಮ್ ಸೈಜ್ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಅದನ್ನು ಅಷ್ಟು ಚೆನ್ನಾಗಿ ಕುಕ್ ಆಗಕ್ಕೆ ಬಿಡೋಣ. ಸೊ ಆದಷ್ಟು ಇಂಥ ಟೈಮ್ಗಳಲ್ಲಿ ನಾವು ಲಿಕ್ವಿಡ್ ಐಟಮ್ಸ್ನ ತೊಗೋಬೇಕಾಗತ್ತೆ. ಆಮೇಲೆ ಜಾಸ್ತಿ ನಾನ್ ವೆಜ್ ಎಲ್ಲ ತಿನ್ನೋದು ಬೇಡ, ಆದಷ್ಟು ವೆಜಿಟೇಬಲ್ಸ್ನ ತಿನ್ನೋಣ. ವಾಟರ್ ಕಂಟೆಂಟ್ ಇರೋ ಫ್ರೂಟ್ಸು ವೆಜಿಟೇಬಲ್ಸ್ನ ತಿಂದರೆ ನಮ್ಮ ದೇಹ ಕೂಡ I hydrate dehydrate ಆಗದೆ ಹೈಡ್ರೇಟ್ ಆಗಿ ಇಟ್ಕೊಳ್ಬೋದು. ಸೊ ಎಳನೀರು, ಲೆಮನ್ ಜ್ಯೂಸು ಯಾವುದೇ ಥರ ನ್ಯಾಚುರಲ್ ಆಗಿ ತೊಗೊಳ್ಳೋಕ್ಕೆ ಟ್ರೈ ಮಾಡಬೇಕು. Because ಇದೇ ಟೈಮಲ್ಲಿ ತುಂಬ ಹುಷಾರು ತಪ್ಪೋದು ನೋಡಿ. ಸಮ್ಮರ್ ಸ್ಟಾರ್ಟಾಗಿ ಏನೋ ಒಂದು ತಿಂಗಳಾಗಿಲ್ಲ, ಆಲ್ರೆಡಿ ನಮ್ಮ ಮನೆಯಲ್ಲಿ ಮೂರೂ ಜನಕ್ಕೆ ಹುಷಾರಿಲ್ಲ. ಅವ್ರಿಗೆ ಬಿಟ್ಟರೆ ಇವರು, ಇವ್ರಿಗೆ ಬಿಟ್ಟರೆ ನನಗೆ, ನನ್ನ ಮಗನಿಗೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದು, ಮನೇಲೇ ಮಾಡಿರೋಂಥ ಸಾಂಬಾರು ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಏನೂ ಇಲ್ಲ, ಇಷ್ಟೇ, very simple, just two to three ಇಂಗ್ರೀಡಿಯೆಂಟ್ಸಿಂದನೇ ಮಾಡ್ಕೊಳ್ಬೋದು ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗುತ್ತೆ. ಟೇಸ್ಟ್ ಅಂತೂ ಅಲ್ಟಿಮೇಟಾಗಿ ಅಲ್ಟಿಮೇಟ್ ಆಗಿತ್ತು. ಇಷ್ಟೇ ಸಿಂಪಲ್ ರೆಸಿಪಿ. ಸ್ವಲ್ಪ ಅದು ಸಾಂಬಾರು ಪುಡಿ ಸ್ಮೆಲ್ ಹೋಗೋ ಅಷ್ಟು ತನಕ ಕುಕ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಆಲ್ರೆಡಿ ಕ್ಯಾಪ್ಸಿಕಮ್ ಬೆಂದೋಗಿದೆ.
ಜಸ್ಟ್ ಒಂದು ಟೂ ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿ ಕುಕ್ ಮಾಡಿಕೊಂಡ್ರೆ ಅದು ಸಾಂಬಾರು ಪುಡಿದು ಸ್ಮೆಲ್ ಏನಿದೆ ಅದೆಲ್ಲ ಹೋಗಿ ನೀಟಾಗಿ ಅಬ್ಸರ್ವ್ ಆಗುತ್ತೆ. ನೋಡಿ, ಈ ಥರ ನೀರು ಬಿಟ್ಕೊಳ್ಳುತ್ತೆ, because tomato ಎಲ್ಲ ಹಾಕಿರೋದ್ರಿಂದ. ಸಾಕು, ಇಷ್ಟೇ. ಇದೊಂಥರ ಲ ಡ್ರೈಯಾ ಇಲ್ಲ ಅಂದರೆ ಗ್ರೇವಿನ, ಒಂಥರ ಪಲ್ಯದ ಥರನೇ ಇದು. ಎಲ್ಲ ಒಂದು ಡಿಶ್ಗೂ ಸೂಟ್ ಆಗುತ್ತೆ. ಇಷ್ಟೇ, ಫುಲ್ ಯಮ್ಮಿ ಆಗಿತ್ತು, ಸಖತ್ತಾಗಿತ್ತು. ಲಾಸ್ಟಲ್ಲಿ ಗಾರ್ನಿಷಿಂಗ್ಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ರೆ ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಗತ್ತೆ. ಸಾರಿ, ತೆಂಗಿನಕಾಯಿ ತುರಿನೂ ಸ್ವಲ್ಪ ಹಾಕ್ಕೋಬೇಕು, ಟೇಸ್ಟ್ ಇದು ಸ್ವಲ್ಪ ಎನ್ಹ್ಯಾನ್ಸ್ ಆಗುತ್ತೆ. ಸೊ ನಾನಿಲ್ಲಿ ಮುಂಚೆನೇ ಒಂದು ಮೂರು ದಿನಕ್ಕೆ ಆಗೋಷ್ಟು ತೆಂಗಿನಕಾಯಿ ತುರಿನ ನಮ್ಮ ಅತ್ತೆ ತುರಿದು ಕೊಡ್ತಾರೆ. ನಾನು ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡಿರ್ತೀನಿ. ನಾನು ಅಡುಗೆ ಮಾಡೋಕ್ಕೆ ಇನ್ನೊಂದು ಅರ್ಧ ಗಂಟೆ ಮುಂಚೆ ಎತ್ಕೊಂಡು ನಾನು ಅದನ್ನು ಅದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಯೂಸ್ ಮಾಡ್ತೀನಿ. ನೋಡಿ, ಇಷ್ಟೇ. ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನಾವು ಕ್ಯಾಪ್ಸಿಕಮಲ್ಲಿ ಪಲ್ಯನೇ ಮಾಡದೇ ಇರೋರು ಒಂದು ಸತಿ ಟ್ರೈ ತಿಂದು ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಯಾರೆಲ್ಲ ರೆಸಿಪೀಸ್ನ ಟ್ರೈ ಮಾಡ್ತೀರಾ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಕಮೆಂಟ್ ಬಾಕ್ಸ್ ಇರೋದೇ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ತಿಳಿಸೋಕೆ ಅಂತಾನೆ. ಸೊ ಆದಷ್ಟು ವಿಡಿಯೋನ ಎಂಡ್ ತನಕ ನೋಡಿ. ಮತ್ತು ಈ ವಿಡಿಯೋ ಇಷ್ಟ ಆದಲ್ಲಿ don't forget to like, share and comment and subscribe ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತೀನಿ. And please share to your friends and family too. So breakfast ಎಲ್ಲ ಆದಮೇಲೆ ಕಿಚನೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಸಾಮಾನು ಕ್ಲೀನ್ ಮಾಡೋಣ ಅಂದ್ಕೊಂಡು ನಾನೀಗ ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಮೈಂಡ್ <laughs> ಫ್ರೀಯಾಗಿರ್ಬೇಕಂತ ಹೇಳಿ ನಾನಿಲ್ಲಿ ದೇವ್ರ ಹಾಡು ಹಾಕ್ಕೊತಿದ್ದೆ. ನನ್ನ ಮಗನ್ನ ನನ್ನ ಅತ್ತೆ ಮನೇಲಿ ಬಿಟ್ಟಿದ್ದೆ. ಅವನಿದ್ರೆ ಸ್ವಲ್ಪ ನನಗೆ ಇದೆಲ್ಲ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಅವನ್ನ ಅಲ್ಲಿ ಬಿಟ್ಟಿದ್ದೆ. ಸೊ ಹಾಗೆ ದೇವರ ಹಾಡು ಕೇಳ್ತಾ ಕೇಳ್ತಾ ನಾವು ದೇವ್ರ ಸಾಮಾನ ಕ್ಲೀನ್ ಮಾಡ್ಕೊತಾ ಇದ್ರೆ ಏನೋ ಒಂಥರ ಮನ್ಸಿಗೂ ಕೂಡ ನೆಮ್ಮದಿ. ಈ ಥರ ಹುಷಾರೇ ಇಲ್ಲ, ಅವ್ರಿಗೂ ಹುಷಾರಿಲ್ಲ, ನನ್ನ ಮಗನಿಗೂ ಹುಷಾರಿಲ್ಲ, ನನಗೂ ಹುಷಾರಿಲ್ಲ. ಇದರಲ್ಲಿ ಇಷ್ಟು ಜನದಲ್ಲಿ ಒಬ್ಬರಾದರೂ ಹುಷಾರಾಗಿದ್ದರೆ ಒಬ್ರನ್ನೊಬ್ರು ನೋಡ್ಕೊಂಡು ಬೋದು. ಬಟ್ ನಾವು ಮೂರೂ ಜನ ಹುಷಾರು ತಪ್ಪಿದ್ದೀನಿ. ಅದು ಅಲ್ಲದೆ ನನ್ನ ಮಗನಿಗೆ ಕಾಲು ಫ್ರ್ಯಾಕ್ಚರ್ ಕೂಡ ಆಗಿದೆ. ಅದು ಜಸ್ಟ್ ಏನೂ ಇಲ್ಲ, it's just an hair crack. Just ಮಂಚದ ಮೇಲೆ ಜಂಪ್ ಮಾಡ್ತಾಯಿದ್ದ, ಜಸ್ಟ್ ಕಾಲು ಟ್ವಿಸ್ಟ್ ಆಗಿದೆ ಅವನಿಗೆ. ತ್ರೀ ಡೇಸಿಂದ ಸ್ವೆಲ್ಲಿಂಗ್ ಕಮ್ಮಿನೇ ಆಗಿರಲಿಲ್ಲ. ಇದು ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಯಿತು ಆಗಿ. ಸೊ ಹಾಗಾಗಿ ನಾನು ಅವನ್ನ ನೋಡ್ಕೊಳ್ಳೋ ಒಂದು ಇದರಲ್ಲಿ ನಾನು ಯಾವುದೇ ಥರ ವೀಡಿಯೋಸ್ನ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಸ್ವಲ್ಪನೇ ಸ್ವಲ್ಪ ಅದು ಹೆಬ್ಬೆಟ್ಟು ಬೆರಳಿದೆ ಅಲ್ವಾ, ಅಲ್ಲಿಂದ ಸ್ವಲ್ಪ ಮೇಲಿರೋ ಬೋನ್ಗೆ ಸ್ವಲ್ಪ ಹೇರ್ ಕ್ರ್ಯಾಕ್ ಬಿಟ್ಟಿದೆ. ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ಅದು ಅದೇನಿದೆ ಸಿಮೆಂಟ್ ಹಾಕ್ತಾರಲ್ವ, ಅದು ಟ್ವೆಂಟಿ ಡೇಸ್ ಬಿಡೋಕ್ಕೆ ಹೇಳಿದ್ದಾರೆ. ಸೊ ಮಾರ್ಚ್ ಸೆವೆಂತ್ ನಾಳೆ ರಿಮೂವ್ ಮಾಡ್ತೀನಿ ಅಂತ ಹೇಳಿದ್ದಾರೆ. So we are waiting for tomorrow. And literally ನನಗಾಗಲಿ ನನಗೆ ಹಸ್ಬೆಂಡ್ ಆಗಲಿ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಇಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಮಕ್ಕಳನ್ನ, ತುಂಬ ಕಷ್ಟ. ಆ್ಯಂಡ್ ನಾನಿಲ್ಲಿ ಹೋದ ವರ್ಷ ನಾನು ರಾಯರ ಮಠಕ್ಕೆ ಹೋಗಿದ್ದಾಗ, ಮಂತ್ರಾಲಯಕ್ಕೆ ಹೋಗಿದ್ದಾಗ ನನಗೆ ತುಂಬ ಇಷ್ಟಪಟ್ಟು ತೊಗೊಬಂದಿದ್ದೀನಿ ಬೃಂದಾವನನ ಮತ್ತು ತುಳಸಿ ಮಾಲೆನ. ಸೊ ಅದನ್ನೆಲ್ಲ ವಾಶ್ ಮಾಡಬಾರ್ದಂತೆ, ಯಾವುದು ಬಟ್ಟೆನಲ್ಲಿ ಜಸ್ಟ್ ವೈಪ್ ಮಾಡ್ಕೋಬೇಕು ಅಂತ ಹೇಳಿದ್ರು. ಸೊ ಅದನ್ನು ಸಾಗರಿ ಸೈಡಲ್ಲಿ ಎತ್ತಿಟ್ಟೆ. ಸೊ ಈ ಕೃಷ್ಣ ಬಂದು ನನ್ನ ಮಗನ ಮೂರನೇ ವರ್ಷ ಬರ್ತಡೇಗೆ ನಾನು ರಿಟರ್ನ್ ಗಿಫ್ಟಾಗಿ ಬಂದಿರೋ ಗೆಸ್ಟಿಗೆ ನಾನು ಗಿಫ್ಟ್ ಕೊಟ್ಟಿದ್ದು. ಆ್ಯಂಡ್ ಹಾಗೆ ನನ್ನ ಮ ನಮ್ಮ ಮನೇಲಿ ಕೂಡ ಒಂದು ಇಟ್ಕೊಂಡಿದ್ದೀನಿ, ಒಂದು ಮೆಮೊರಿ ಇರುತ್ತೆ ಅಂತ ಹೇಳಿ. ಸೊ ನಾನು ಓಡಾಡ್ತಿರೋ ಮಗ ಒಂದು ಕಡೆ ಮೂಲೆಯಲ್ಲಿ ಕೂತ್ಕೊಂಡಿದ್ರೆ ಅದನ್ನ ನೋಡೋಕ್ಕೆ ತಾಯಿ ತಂದೆ ಆಗಿ ನಮಗೆ ತುಂಬ ಅಂದರೆ ತುಂಬಾ ಹರ್ಟ್ ಆಗುತ್ತೆ. ಬಟ್ ಸ್ಟಿಲ್ ಆಗೋಗಿದೆ, ನಾವು ಫೇಸ್ ಮಾಡಲೇಬೇಕು ಅಂತ ಹೇಳಿ ಫೇಸ್ ಮಾಡ್ತಾಯಿದ್ದೀವಿ. ಹಾಗೋ ಹಿಂಗೋ ನೈನ್ಟೀನ್ ಡೇಸ್ ಮುಗಿತಾ ಬಂತು. ಮಾರ್ಚ್ ಸೆವೆಂತ್ ನಾಳೆ ಅದೇನಿದೆ ಸಿಮೆಂಟ್ನ ರಿಮೂವ್ ಮಾಡ್ತಾರೆ. ರಿಮೂವ್ ಮಾಡಾದ್ಮೇಲೆ ಗೊತ್ತಾಗುತ್ತೆ ಅವನಿಗೆ ಹೀಲ್ ಆಗಿದೆಯಾ ಇಲ್ವಾ ಅಂತ. ಸೊ ಡಾಕ್ಟ್ರ್ ಹೇಳಿದ್ರು ತುಂಬ ದೊಡ್ಡದಾಗಿ ನಾ ಆಗಿಲ್ಲ, ಗಾಡ್ ಗ್ರೇಸ್ ಅವ್ನಿಗೆ ಚಿಕ್ಕದೇ ಆಗಿದೆ, ಇಲ್ಲ ಅಂತಂದರೆ ಅವ್ನು ಇಷ್ಟು ಫ್ರೀಯಾಗಿ ಇರೋಕ್ಕಾಗ್ತಿರ್ಲಿಲ್ಲ, ಜ್ವರ ಎಲ್ಲ ಬಂದ್ಬಿಡ್ತಿತ್ತು ಅಂತ ಹೇಳಿದ್ರು. ನಾನು ಯಾವ ದೇವ್ರಿಗೆ ನಾನು ಎಷ್ಟು ಪೂಜೆ ಮಾಡಿದ್ದೀನೋ ಇಲ್ಲ ಬೇಡ್ಕೊಂಡಿದ್ನೋ ಗೊತ್ತಿಲ್ಲ, ಜಾಸ್ತಿ ದೊಡ್ಡದಾಗದೆ ಚಿಕ್ಕದಾಗಿದೆ. ಆ್ಯಂಡ್ ಅದೊಂದು ವಿಷಯ ಅಂತ ಬಂದರೆ ಅವನ್ನ ನೋಡ್ಕೊಳ್ಳೋದ್ರಲ್ಲಿ ನಾನು ಸ್ವಲ್ಪ ಬ್ಯುಸಿಯಾಗಿ, ನನ್ನ ಹಸ್ಬೆಂಡ್ಗೂ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನು, ಕೋಲ್ಡು, ಫೀವರು, ಅವ್ರು ಇನ್ನೇನು ಸರಿ ಹೋಗಿ ಹೋಗ್ತಾ ಇದ್ದಾರೆ ಅನ್ನೋ ಟೈಮಲ್ಲಿ ನನಗೆ ಸ್ಟಾರ್ಟ್ ಆಯಿತು. ನನ್ನ ವಾಯ್ಸ್ ಇನ್ನೂ ಸರಿ ಹೋಗಿಲ್ಲ, ಆಲ್ಮೋಸ್ಟ್ ಒನ್ ವೀಕ್ ಮೇಲಾಯಿತು ನಾನು ಹುಷಾರು ತಪ್ಪಿ. ಏನೂ ಮಾಡೋಕ್ಕಾಗಲ್ಲ, ಟೈಮು ಸಿಚುವೇಶನ್ ಒಂದೇ ಥರ ಇರಲ್ಲ. It's okay, ಲೈಫಲ್ಲಿ ಏನೇ ಬಂದ್ರೂ ನಾವು ಫೇಸ್ ಮಾಡಲೇಬೇಕಾಗತ್ತೆ. ಸೊ ಇಷ್ಟೆಲ್ಲ ಇದ್ದಿದ್ದ ಕಾರಣ ಫಿಫ್ಟೀನ್ ಡೇಸಿಂದ ಯಾವುದೇ ಥರ ವೀಡಿಯೋಸ್ ಆಗಲಿ ಏನೂ ನನಗೆ ಅಪ್ಲೋಡ್ ಮಾಡೋ ಮೈಂಡು ಇರಲಿಲ್ಲ, ಮನಸ್ಥಿತಿನೂ ಇರಲಿಲ್ಲ. ಸೊ ಇನ್ನೇನು ನಾಳೆ ಅವನಿಗೆ ಅದು ಸಿಮೆಂಟ್ ತೆಗಿತಾರಲ್ವ, ಅದೊಂದು ಖುಷಿ, ಒಂದು ಜೋಶ್, ಒಂಥರ ನೆಮ್ಮದಿ. ಹಾಗಾಗಿ ನಾನು ಇವತ್ತು ವೀಡಿಯೋನ ಶುರು ಮಾಡುತ್ತಾ, ಹೇಗಿದ್ದರೂ ನಾನು ಟಿಫನ್ ಮಾಡ್ತಿದ್ನಲ್ಲ ಅಂತ ಹೇಳಿ ರೆಸಿಪಿನೂ ಶೇರ್ ಮಾಡಿದೆ. ಮತ್ತು ರಾಯರ್ದು ಹುಟ್ಟುಹಬ್ಬ ಆಗಿರೋದ್ರಿಂದ ಕಂಪ್ಲೀಟಾಗಿ ನಾನು ಕೂಡ ರಾಯರನ್ನ ನಂಬೋಳು, ಅವ್ರ ಪೂಜೆ ಮಾಡೋಳು. ಹಾಗಾಗಿ ಹಬ್ಬ ಮಾಡ್ದಂಗೆ ಮಾಡಬೇಕಲ್ವಾ ಅಂತ ಹೇಳಿ ದೇವ್ರ ಸಾಮಾನೆಲ್ಲ ತೊಳ್ಕೊತಿದ್ದೆ. ಸೊ ಏನೂ ಇಲ್ಲ, ನಾನು ಸಿಲ್ವರ್ ಐಟಮ್ಗೂ ಅಷ್ಟೇ ಹುಣಸೆಹಣ್ಣು ಹಾಕಿನೇ ಫಸ್ಟು ಎಲ್ಲ ಪಾತ್ರೆಗಳಿಗೂ ಸಿಲ್ವರಿಂದ ಎಲ್ಲ ಪಾತ್ರೆಗಳಿಗೂ ನಾನು ಹುಣಸೆಹಣ್ಣೆ ತಿಕ್ಬಿಟ್ಟು ನಾರ್ಮಲಾಗೆ ಪೀತಾಂಬರಿ ಮತ್ತು ಸಬೀನಲ್ಲೇ ನಾನು ವಾಶ್ ಮಾಡ್ಕೊಳ್ಳೋದು. ನಾನು ಯಾವುದೇ ಥರ ಬೇರೆ ಥರ ಲಿಕ್ವಿಡು, ಸೋಡಾ ಇಲ್ಲ ಲೆಮನ್ ನಾನು ಏನೂ ಯೂಸ್ ಮಾಡಲ್ಲ. ಆ್ಯಂಡ್ ನಾನು ನಾರು ಕೂಡ ಸಹ ಯೂಸ್ ಮಾಡಲ್ಲ. ನಾನು ಕೈಯಲ್ಲೇನೇ ನಾನು ದೇವ್ರ ಪಾತ್ರೆನ ತೊಳ್ಕೊತೀನಿ. ತುಂಬ ನೀಟಾಗಿ ಆಗುತ್ತೆ, ಬಟ್ ತುಂಬ ಪೇಷನ್ಸ್ ಇರಬೇಕಷ್ಟೆ. ತುಂಬ ಟೈಮ್ನ ಗೇನ್ ಮಾಡುತ್ತೆ. ತ್ರೀ ಟು ಫೋರ್ ಅವರ್ಸ್ ಬೇಕಾಗುತ್ತೆ ಮಾಡೋಕ್ಕೆ. ನಾನು ಇವತ್ತು ಅರ್ಲಿ ಮಾರ್ನಿಂಗ್ ಸ್ವಲ್ಪ ಬೇಗ ಎದ್ದಿದ್ದೆ ಅಲ್ವಾ, ಸೊ ಹಾಗಾಗಿ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಹಂಗೂ ಹಂಗೆ ಹಿಂಗೆ ನನ್ನ ಮಗನ ಜೊತೆ ಸ್ವಲ್ಪ ಬೆಳಗ್ಗೆ ಅವ್ನಿಗೆ ಬ್ರೇಕ್ಫಾಸ್ಟ್ ಮಾಡ್ಸೋದೇ ಸಿಕ್ಕಾಪಟ್ಟೆ ಕಷ್ಟ. ಹಂಗಾಗಿ ಪೂಜೆ ಮಾಡೋ ಅಷ್ಟರಲ್ಲಿ eleven thirty twelve o'clock ಆಗೇ ಹೋಯಿತು. ಬಟ್ it's okay. ಕಂಪ್ಲೀಟಾಗಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ, ಮನೆಯಲ್ಲಿ ಒಂಥರ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಆ್ಯಂಡ್ ನನಗೆ ಮಾರ್ನಿಂಗ್ ಟೈಮ್ ಪೂಜೆ ಮಾಡೋದಕ್ಕಿಂತ ನನಗೆ ಸಂಜೆ ಟೈಮ್ ಪೂಜೆ ಮಾಡೋದಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. Because ನನಗೆ ಈವ್ನಿಂಗ್ ಟೈಮ್ ಅಂದರೆ ನನಗೆ ಏನೋ ಗೊತ್ತಿಲ್ಲ, ನಂಗೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ it's okay, ಆರಾಮಾಗೆ ಮಾಡ್ಕೊಳ್ಳೋಣ, ಅರ್ಜೆಂಟ್ ಏನಿಲ್ಲ ಅಂತ ಹೇಳಿ ಆರಾಮಾಗೆ ಮಾಡ್ಕೊತಿದ್ದೆ. ಆ್ಯಂಡ್ ನನಗೂ ಹುಷಾರಿಲ್ಲ ಅಲ್ವಾ, ಹೆವಿ ರಿಸ್ಕ್ ತೊಗೊಂಡ್ರೆ ಮತ್ತೆ ನಾನು ಹುಷಾರು ತಪ್ತೀನಿ ಅಂತ ಹೇಳಿ ಆರಾಮಾಗೆ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ರಾಯರ ಮಠಕ್ಕೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನನ್ನ ಮಗನ ಕಾಲಾಗಿರೋದ್ರಿಂದ ಅವನ್ನ ಕ್ಯಾರಿ ಮಾಡ್ಕೊಂಡು ಹೋಗೋದು ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ. ಆ್ಯಂಡ್ ಬೇರೆ ಮಕ್ಕಳೆಲ್ಲ ಓಡಾಡ್ತಿರ್ತಾರೆ, ಅವನೊಂಥರ ಮುಖ ಸಪ್ಪಗೆ ಮಾಡ್ಕೊತಾನೆ, ಕೆಳಗಡೆ ಬಿಡೋಕ್ಕೂ ಆಗಲ್ಲ, ಅವನ್ನ ಎತ್ಕೊಳ್ಳೋಕ್ಕೂ ಆಗಲ್ಲ. ಹಾಗಾಗಿ ಬೇಡ, ಅವ್ನು ಫಸ್ಟ್ ಸರಿ ಆಗಲಿ ಆಮೇಲೆ ಹೋಗೋಣ ಅಂತ ಹೇಳಿ ನಾನು ರಾ ಮಂತ್ರಾಲಯಕ್ಕೂ ಸಹ ಹೋಗಬೇಕು. ನಾನು ಏನೇನೋ ಹರಕೆ ಎಲ್ಲ ಕಟ್ಕೊಬಿಟ್ಟಿದ್ದೀನಿ ನನ್ನ ಮಗನಿಗೆ ಬೇಗ ಹುಷಾರಾಗಲಿ ಅಂತ ಹೇಳಿ. ನೋಡೋಣ, ಅಪ್ಕಮಿಂಗ್ ವೀಡಿಯೋಸ್ನಲ್ಲಿ ಪ್ರತಿಯೊಂದು ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಸೋ ಸಾರಿ, ನಾನು ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಿಲ್ಲ, ಇಷ್ಟೇ ರೀಸನ್, ಇದು ಇಷ್ಟೇ ರೀಸನ್ ಆಗಿರ್ಬೋದು. ಬಟ್ ಈ ಟ್ವೆ ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ ಸಿಕ್ಕಾಪಟ್ಟೆ ಸಫರ್ ಮಾಡಿಬಿಟ್ಟಿದ್ದೀವಿ, ನಾನಾಗಲಿ ನನ್ನ ಹಸ್ಬೆಂಡ್ ಆಗಲಿ. ಸೊ ದೇವ್ರ ದಯೆ, ಜಾಸ್ತಿ ಏನೂ ಆಗದೆ ಕಮ್ಮಿನಲ್ಲೇ ಗುಣಮುಖ ಆದರೆ ನನ್ನ ಮಗ ಸಾಕು ಅಂತ ಹೇಳ್ತೀನಿ. ಸೊ ನೋಡ್ತಾ ಇರ್ಬೋದು, ಇಷ್ಟೇ ಸಬೀನಾ ಆ್ಯಂಡ್ ಪೀತಾಂಬರ ಅದೆರಡೇ ಯೂಸ್ ಮಾಡಿ ನಾನು ತೊಳೆಯೋದು, ಇನ್ನೇನು ನಾನು ಯೂಸ್ ಮಾಡೋದೇ ಇಲ್ಲ. ನೋಡಿ ಎಷ್ಟು ಇದಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ ಅಂತ ಅಂದರೆ. ಆಮೇಲೆ ನಮ್ಮ ಮನೆ ರೋಡ್ ಸೈಡ್ ಇರೋದ್ರಿಂದ ಬೇಗ ಡಸ್ಟ್ ಆಗುತ್ತೆ. ಆಮೇಲೆ ನಾನು ತೊಳೆದು ಒಂದು ವಾರಕ್ಕೆಲ್ಲನೂ ಡಲ್ ಆಗಿಬಿಟ್ಟಿರುತ್ತೆ, because water issue, then dust ಎಲ್ಲನೂ. ಮುಂಚೆ ವಾರಕ್ಕೊಂದು ಸತಿ ಕ್ಲೀನ್ ಮಾಡ್ಕೊತಿದ್ದೆ, ಇವಾಗ ಫಿಫ್ಟೀನ್ ಡೇಸ್ ಒನ್ಸು, ಇಲ್ಲ ಸಮ್ಟೈಮ್ಸ್ ಒಂದು ತಿಂಗಳು ಒಂದು ಸತಿನಾದರೂ ಆಗಿಬಿಡುತ್ತೆ. Because ಇವಾಗ ಸ್ವಲ್ಪ ಲೈಫು ನಾರ್ಮಲ್ ಲೈಫ್ ಇಲ್ಲ ಅಲ್ವಾ, ಬೆಳಗ್ಗೆ ಎದ್ದೊಳೋದು. ಇವಾಗ ಇವಾಗಿನ ಜನ್ರೇಷನ್ ಮಕ್ಳು ಹೆಂಗೆ ಅಂತ ಹೇಳಿದ್ರೆ ಹೇಳೋ ಮಾತುಗಳು ಕೇಳಲ್ಲ, ಅವರಿಂದನೇ ತಿನ್ನೋ ಕುಡಿಯೋ ಓದೋ ಬರೆಯೋ ಅಂದ್ಕೊಂಡು ಟೈಮೇ ಸರಿ ಹೋಗ್ಬಿಟ್ಟಿರುತ್ತೆ. ನೋಡಿ, ಜಸ್ಟ್ ಒಂದು ವಾಶಲ್ಲಿ ಎಷ್ಟು ಕಲರ್ ಚೇಂಜ್ ಆಗಿದೆ. ಅದಕ್ಕೆ ನಾನು ಯಾವುದೇ ಥರ ನಾರಾಗಲಿ ಏನಾಗಲಿ ಯೂಸ್ ನಾನು ಕೈಯಲ್ಲಿ ಚೆನ್ನಾಗಿ ವಾಶ್ ಮಾಡ್ತೀನಿ. ಕೈಯೆಲ್ಲ ಒಂದಿನ ಫುಲ್ ರಫ್ ಆಗಿಬಿಟ್ಟಿರುತ್ತೆ, ಬಟ್ that's okay. ನಾನು ಯಾವುದೇ ಥರ ನಾರೆಲ್ಲ ನಂಗೆ ಯೂಸ್ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ದೇವ್ರ ಪಾತ್ರೆಗೆ ಸಪ್ರೇಟಾಗಿ ಇಟ್ಕೋಬೋದು, ಬಟ್ ಸಿಲ್ವರ್ ಐಟಮ್ಸ್ ಅಲ್ವಾ, ಒಂಥರ ಏನಾಗುತ್ತೆ ಅಂತಂದರೆ ನಾರಲ್ಲಿ ಉಜ್ಜು ಉಜ್ಜಿದ್ರೆ ಅದು ನಾರು ನಾರು ಮಾರ್ಕ್ ಇರುತ್ತೆ ಒಂಥರ. ಸೊ ಅದು ನನಗೆ ಇಷ್ಟ ಆಗಲ್ಲ. ಸೊ ನಾನು ಹೀಗೆ ಮಾಡ್ಕೊತೀನಿ, ನನಗೆ ಹೆಂಗೆ ಅನಿಸುತ್ತೆ ನಾನು ಹಾಗೆ ಮಾಡ್ಕೊತೀನಿ.
ಆ್ಯಂಡ್ ನಾನೇನು ಜಾಸ್ತಿ ಇಟ್ಕೊಂಡಿಲ್ಲ ಹಂಗಂತ ತೀರಾ ಕಮ್ಮಿನೂ ಇಟ್ಕೊಂಡು ಮಿನಿ ಮೀಡಿಯಮಲ್ಲಿ ಇಟ್ಕೊಂಡಿದ್ದೀನಿ. ಯಾರಾದರೂ ನಮ್ಮ ರಿಲೇಷನಲ್ಲಿ ಅಲ್ಲಿ ಇಲ್ಲಿ ಹೋದಾಗ ಬಂದಾಗ ಅದು ಇದು ತಂದು ಕೊಡ್ತಾ ಇರ್ತಾರೆ. ಅದೆಲ್ಲ ಸೇರಿ ಸೇರಿ ಇನ್ನೂ ಜಾಸ್ತಿನೇ ಆಗ್ಬಿಟ್ಟಿದೆ ಇತ್ತೀಚೆಗಂತೂ. ಇದೊಂದು ಆಮೆ ನನ್ನ ಹಸ್ಬೆಂಡ್ ತಂದಿದ್ರು. ಆಮೆ ಮತ್ತು ಒಂದು ಪುಟಾಣಿ ಬುನ್ ಬುದ್ಧ ತಂದಿದ್ರು. ಎಲ್ಲಿಂದ ಅಂತಂದರೆ ಬಳ್ಳಾರಿ ಸೈಡ್ ಎಲ್ಲೋ ಒಂದು ಸತಿ ಟ್ರಿಪ್ ಹೋಗಿದ್ರು ಅವರು, ಅವ್ರ friends. Almost two and half years ಆಯಿತು. ಅವಾಗ ಯಾರೋ ಹೇಳಿದ್ರಂತೆ ಮನೆಯಲ್ಲಿ ಆಮೆ ಇಟ್ಟರೆ ಒಳ್ಳೆಯದು ಲಕ್ ಅಂತ ಹೇಳಿ. ಸೊ ಹಾಗಾಗಿ ತಂದಿದ್ರು. ಸೊ ನೋಡಿ ವಾಶ್ ಎಲ್ಲ ಮಾಡಾಯಿತು. ನಾನು ಕಂಪ್ಲೀಟ್ ವೀಡಿಯೋ ಮಾಡಿಲ್ಲ because ನೋಡೋ ನಿಮಗೂ ಬೋರ್ ಆಗಬಾರ್ದು ಅಂತ. ಸೊ ದೇವ್ರ ಸಾಮಾನೆಲ್ಲ ವಾಶ್ ಮಾಡಾದಮೇಲೆ ನಾನು ದೇವ್ರ ಪ ದೇವ್ರ ರೂಮ್ ಏನಿದೆ ಅದನ್ನು ನಾನು ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿಕೊಂಡು ಸಿಗ್ತೀನಿ. ನೋಡಿ ಎಷ್ಟು ಚೇಂಜಸ್ ಇದೆ, ಪಳ ಪಳ ಅಂತ ಹೊಳಿತಿದೆ. ಈ ಥರ ನೋಡೋಕೆ ನನಗೆ ಏನೋ ಒಂಥರ ಪಾಸಿಟಿವ್ ಫೀಲ್ ನನಗೆ. ಆಮೇಲೆ ನಾನು ಒಬ್ಬಳೇ ಪೂಜೆ ಮಾಡಿದ್ರೆ ನಾನು ನೀಟಾಗಿ ಮೇಂಟೈನ್ ಮಾಡ್ತೀನಿ. ನನ್ನ ಹಸ್ಬೆಂಡು ಪೂಜೆ ಮಾಡ್ತಾರಲ್ವ, ಅವ್ರು ಸ್ವಲ್ಪ ಚೆಲ್ಲೋದು ಇಲ್ಲ ಹೂವು ಎತ್ತಬೇಕಾದ್ರೆ ನೀಟಾಗಿ ಹೂವು ಎಲ್ಲ ಎತ್ತಲ್ಲ, ಹಂಗೆಲ್ಲ ಮಾಡ್ತಾರೆ. ಬಟ್ it's okay, ಏನೂ ಮಾಡೋಕ್ಕಾಗಲ್ಲ. ಪೂಜೆ ಮಾಡೋ ಅಷ್ಟರಲ್ಲಿ ಟ್ವೆಲ್ ಓ ಕ್ಲಾಕ್ ಆಗೇ ಹೋಯಿತು. ಆ್ಯಂಡ್ ಪೂಜೆನೂ ಕೂಡ ಸಿಂಪಲ್ಲಾಗಿ ಮುಗಿಸ್ಕೊಂಡೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care, bye. Subscribe ಮಾಡಿಕೊಂಡು ಪೂರ್ತಿ ವಿಡಿಯೋನ ನೋಡಿ. And thank you for watching.